ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂಥ ವಿಡಿಯೋದೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನಾವಿವತ್ತು ದಕ್ಷಿಣ ಶ್ರೀ ಶಿರಡಿ ಸಾಯಿಬಾಬಾ ಮತ್ತು ದತ್ತಪೀಠಕ್ಕೆ ಬಂದಿದ್ದೀವಿ. ಇದು ಇರ್ತಕ್ಕಂಥದ್ದು ಮಾಗಡಿ ಮೇನ್ ರೋಡಲ್ಲಿ ನಿಮಗೆ ಕ್ಷೇತ್ರ ಸಿಗುತ್ತೆ. ಇದು ಮೆಜೆಸ್ಟಿಕ್ನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ನ ಡಿಸ್ಟೆನ್ಸ್ನಲ್ಲಿದೆ. ಇಲ್ಲಿಗೆ ನೀವು ಬಿ ಎಮ್ ಟಿ ಸಿ ಬಸ್ನಲ್ಲೂ ಕೂಡ ಬರ್ಬೋದು ಅಥವಾ ಕಾರು ಬೈಕ್ಗಳಲ್ಲೂ ಕೂಡ ಬರ್ಬೋದು. ಫ್ರೆಂಡ್ಸ್, ನೀವೇನಾದರೂ ಮೆಜೆಸ್ಟಿಕ್ನಿಂದ ಬಸ್ನಲ್ಲಿ ಬರ್ತೀನಿ ಅಂದರೆ bus number two forty five M A ಅಥವಾ ಟೂ ಫಾರ್ಟಿ ಫೈವ್ ಕ್ಯೂನ ಬಸ್ ಸೀರೀಸ್ ಏನಿದೆ ಆ ಬಸ್ಗಳಲ್ಲಿ ನೀವು ಇಲ್ಲಿ ಬಂದು ಇಳ್ಕೋಬೋದು. ಫ್ರೆಂಡ್ಸ್, ಈ ದಕ್ಷಿಣ ಶ್ರೀ ಶಿರಡಿ ಸಾಯಿಬಾಬಾ ಮತ್ತು ದತ್ತಪೀಠ ಕ್ಷೇತ್ರ ಇರೋದು ಮಾಗಡಿ ಮೇನ್ ರೋಡ್ನ ವಡ್ಡರಹಳ್ಳಿ ಕಮ್ಮಸಂದ್ರ ನಿಯರ್ ಏನು ಕಾಮಧೇನು ಕ್ಷೇತ್ರ ಇದೆ, ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಏನಿದೆ ಅದ್ರ ಬಳಿನೇ ಈ ಕ್ಷೇತ್ರ ಕೂಡ ಇರೋದು. ನೀವೇನಾದರೂ ಕಾರು ಅಥವಾ ಟೂ ವೀಲರ್ನಲ್ಲಿ ಬಂದರೆ ಇಲ್ಲಿ ನಿಮಗೆ ಸಾಕಷ್ಟು ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ಇಲ್ಲಿ ಫ್ರೀಯಾಗಿ ನೀವು ಕಾರು ಮತ್ತು ಬೈಕ್ಗಳನ್ನು ಪಾರ್ಕ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನದ ಮುಂಭಾಗ ಅಂದರೆ ದೇವಸ್ಥಾನದ ಮೇಲ್ಗಡೆ ಆ ಬಾಬಾರ ವಿಗ್ರಹ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ನಿಜವಾಗ್ಲೂ ಬಾಬಾರವರೇ ಅಲ್ಲಿ ಕೂತಿದ್ದಾರೆ ಏನೋ ಅನ್ನೋ ಥರ ವಿಗ್ರಹನ ಮಾಡಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಮಾರ್ವಲಸ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಇಪ್ಪತ್ತೈದು ಅಡಿ ಇದೆ ಈ ವಿಗ್ರಹ, ಬಾಬಾರ ವಿಗ್ರಹ. ಕರ್ನಾಟಕದಲ್ಲೇ ಅತಿ ದೊಡ್ಡ ವಿಗ್ರಹ ಇದು. ದ್ವಾರಕಾ ಮಹಿ ಭಂಗಿಯಲ್ಲಿ ಇರುವ ಅಂತ ಬಾಬಾರ ವಿಗ್ರಹ ಇದು. ಈ ವಿಗ್ರಹ ನೋಡೋಕೆ ಸಿಗೋದು ತುಂಬಾನೇ ಅಪರೂಪ ಅಂತಲೇ ಹೇಳ್ಬೋದು. ನಿಮ್ಗೆಲ್ಲೂ ಕೂಡ ಇಂಥ ವಿಗ್ರಹ ನೋಡೋಕೆ ಚಾನ್ಸೇ ಇಲ್ಲ. ಈ ಕ್ಷೇತ್ರದಲ್ಲಿ ಮಾತ್ರ ಇಂತಹ ಭಂಗಿಲಿರ್ತಕ್ಕಂಥ ಬಾಬಾರ ವಿಗ್ರಹನ ನೋಡಲಿಕ್ಕೆ ಅವಕಾಶ ಸಿಗುತ್ತೆ. ಫ್ರೆಂಡ್ಸ್, ಈ ಕ್ಷೇತ್ರದ ಧರ್ಮದರ್ಶಿಗಳಾದಂಥ ರಘುನಂದನ್ ಗುರೂಜಿರವರು ಈ ಕ್ಷೇತ್ರನ ತುಂಬಾನೇ ಅಚ್ಚುಕಟ್ಟವಾಗಿ ನಡೆಸ್ಕೊಂಡ್ ಬಂದಿದ್ದಾರೆ ಇದುವರೆಗೂ. ಮತ್ತು ಇವರು ಜ್ಯೋತಿಷ್ಯನೂ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಕ್ಷೇತ್ರ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹನ್ನೆರಡರಂದು ಬಾಬಾರ ಮೂಲ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದರು. ಆ ಎರಡು ಸಾವಿರದ ಹನ್ನೆರಡರ ವಿಜಯದಶಮಿಯಂದೇ ಈ ಬಾಬಾರ ಅನುಗ್ರಹದಿಂದ ಬಾಬಾರ ವಿಗ್ರಹನ ಇಲ್ಲಿ ಆ ಮೂಲ ವಿಗ್ರಹನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಕೇವಲ ಮೂರೇ ವರ್ಷದಲ್ಲಿ ಈ ದತ್ತಪೀಠ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಬಾಬಾರ ಭಕ್ತರು ಈ ಕ್ಷೇತ್ರಕ್ಕೆ ತುಂಬಾನೇ ಸಹಾಯ ಮಾಡಿದ್ದಾರೆ. ಪ್ರತಿ ಇಟ್ಟಿಗೆ, ಸಿಮೆಂಟು, ಮರಳು, ಜಲ್ಲಿ, ಕಿಟಕಿ, ಬಾಗಿಲು ಎಲ್ಲನೂ ಕೂಡ ದಾನದ ರೂಪದಲ್ಲಿ ಈ ಕ್ಷೇತ್ರಕ್ಕೆ ಬಾಬಾರ ಭಕ್ತರು ಸಹಾಯ ಮಾಡಿ ಈ ಕ್ಷೇತ್ರನ ಬೇಗ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ದಾರೆ. ಫ್ರೆಂಡ್ಸ್, ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಇನ್ನೊಂದು ಏನಂದರೆ ಹರಕೆ ಕಟ್ಟುವಂಥ ಒಂದು ಪದ್ಧತಿ ಇದೆ.
ನೀವು ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಬಾಬಾರನ್ನು ನೆನೆಸ್ಕೊಂಡು ನಿಮ್ಮ ಯಾವುದೇ ಒಂದು ಕೆಲಸಗಳನ್ನು ಕೆಲಸಗಳು ಆಗಬೇಕು ಅನ್ನೋ ಒಂದು ಇಚ್ಛೆಯಿಂದ ಇಲ್ಲಿ ನೀವು ಒಂದು ಸಂಕಲ್ಪ ಮಾಡಿ ಹರಕೆಯನ್ನು ಕಟ್ಟಿದ್ರೆ ಅದು ಕಡಾಖಂಡಿತವಾಗಿ ಈಡೇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಭಕ್ತಾದಿಗಳು ಇಲ್ಲಿ ತಿಳಿಸ್ತಾರೆ. ಯಾವುದೇ ವಿಷಯ ಇರಲಿ, ಆರೋಗ್ಯ, ಕೆಲಸ, ವ್ಯಾಪಾರ, ಸಂತಾನ, ಮನೆ ಕಟ್ಟೋದು, ಸಾಲ, ವಿವಾಹ, ಮಾಟ ಮಂತ್ರ, ಇನ್ನು ಏನೇನು ನಿಮ್ಮ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳಿಗೆಲ್ಲ ಇಲ್ಲಿ ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಭಕ್ತಾದಿಗಳು ಇಲ್ಲಿ ತಿಳಿಸ್ತಾರೆ. ಇಲ್ಲಿ ಹದಿನೈದರಿಂದ ಇಪ್ಪತ್ತು ಹರಕೆ ಕಂಬಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ನಿಮ್ಗೆ ಯಾವ ವಿಷಯ ವಿಷಯವಾಗಿ ನೀವು ಹರಕೆನ ಕಟ್ತೀರಾ ಆ ಕಂಬಕ್ಕೆ ನೀವು ಇಲ್ಲಿ ಆ ಸಂಕಲ್ಪ ಮಾಡಿಕೊಂಡು ಹರಕೆನ ಕಟ್ಬೋದು ಫ್ರೆಂಡ್ಸ್. ಹಾಗೆ ಇಲ್ಲಿ ಬಾಬರಿಗೆ ತುಪ್ಪದ ದೀಪದ ಆರತಿಯನ್ನು ಬೆಳಗೋದಕ್ಕೆ ಕೂಡ ಅವಕಾಶ ಇದೆ. ನಿಮ್ಮ ಮನಸ್ಸ ಇಚ್ಛೆ ಏನೋ ಒಂದು ನೀವು ಈಡೇರಲಿ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ನೀವು ತುಪ್ಪದ ದೀಪದ ಆರತಿಯನ್ನು ಕೂಡ ಬೆಳಗ್ಬೋದು ಫ್ರೆಂಡ್ಸ್. ಇಲ್ಲಿ ಬ ಬರತಕ್ಕಂಥ ಭಕ್ತಾದಿಗಳು ಪಾರ್ಲೆಜಿ ಬಿಸ್ಕೆಟ್ಸ್ಗಳನ್ನು ಕೂಡ ಬಾಬರಿಗೆ ನೀಡ್ತಾರೆ. ಅದನ್ನೇ ಕೂಡ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಈ ದೇವಸ್ಥಾನದಲ್ಲಿ ಕೊಡ್ತಾರೆ ಫ್ರೆಂಡ್ಸ್. ಮತ್ತು ಈ ಬಾಲ ಬಾಬಾ ಅವರವರು ಏನಿದ್ದಾರೆ, ಈ ಮೂಲ ಮೂರ್ತಿ ಏನಿದೆ, ಬಾಬಾರವರ ಮೂಲ ಮೂರ್ತಿ ಏನಿದೆ, ಇದು ಕೂಡ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿದ್ರೆ ಅದ್ಭುತವಾಗಿದೆ. ಬಾಬರೇ ಕೂತಿದ್ದಾರೆ ಅನ್ನೋ ಅನ್ನೋಂಥ ಒಂದು ಫೀಲ್ನ ಕೊಡುತ್ತೆ. ತುಂಬಾನೇ ಪಾಸಿಟಿವ್ ವೈಬ್ ಇರ್ತಕ್ಕಂಥ ಕ್ಷೇತ್ರ. ಆ ಗುರುವಾರ ಈ ಕ್ಷೇತ್ರಕ್ಕೆ ತುಂಬ ಭಕ್ತಾದಿಗಳು ಬರ್ತಾರೆ. ಪ್ರತಿ ವರ್ಷ ಜುಲೈ ತಿಂಗಳಲ್ಲಿ ಇಲ್ಲಿ ಗುರು ಪೂರ್ಣಿಮೆಯನ್ನ ಕೂಡ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಜಾತ್ರೆ ಥರ ಇರುತ್ತೆ. ನಲವತ್ತರಿಂದ ಐವತ್ತು ಸಾವಿರ ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಪ್ರತಿಯೊಬ್ಬರಿಗೂ ಇಲ್ಲಿ ಅನ್ನದಾನದ ವ್ಯವಸ್ಥೆ ಕೂಡ ಇರುತ್ತೆ. ಮತ್ತು ಪ್ರತಿ ಸಂಕ್ರಾಂತಿಯಂದು ಇಲ್ಲಿ ಕಡಲೆಕಾಯಿ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ. ಅವಾಗಲೂ ಕೂಡ ತುಂಬ ಜನ ಸೇರ್ತಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಿಂದ ಈ ಕಡಲೆಕಾಯಿ ಪರೀಕ್ಷೆನ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಾಬಾರವರು ಪ್ರಾಣಿ ಪ್ರಿಯರಲ್ವಾ. ಇಲ್ಲೂ ಕೂಡ ನೀವು ಸಾಕಷ್ಟು ಶ್ವಾನಗಳು ಮತ್ತು ಗೋಗಳನ್ನು ನೋಡಲಿಕ್ಕೆ ಇಲ್ಲಿ ಅವಕಾಶ ಇದೆ. ಇಲ್ಲಿ ಗೋಶಾಲೆ ಕೂಡ ಇದೆ ಫ್ರೆಂಡ್ಸ್. ಈ ಕ್ಷೇತ್ರನ ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಮುಗಿಸ್ತಾರೆ. ಆದರೆ ಬಾಬಾರ ದೇವಸ್ಥಾನ ಏನಿದೆ ಕೆಳಗಡೆ ಪೋರ್ಷನ್ ಮಾತ್ರ ಅದು ಕಂಪ್ಲೀಟ್ ಆಗಿರುತ್ತೆ. ಬಟ್ ಮೇಲ್ಗಡೆ ಏನು ಬಾಬಾರ ಮೂರ್ತಿ ಏನಿದೆ ಅದನ್ನು ಕಂಪ್ಲೀಟ್ ಮಾಡೋದು ನಂತರ ದಿನಗಳಲ್ಲಿ ಮಾಡಿರ್ತಾರೆ. ಬಟ್ ಎರಡು ಸಾವಿರದ ಹದಿನೈದಕ್ಕೆ ಕೇವಲ ಕೆಳಗಡೆ ಏನು ಪೋರ್ಷನ್ ಇದೆ ಅದನ್ನು ಮಾತ್ರ ಕಂಪ್ಲೀಟ್ ಮಾಡಿದ್ದಾರೆ ಫ್ರೆಂಡ್ಸ್. ಬಾಬಾರ ವಿಗ್ರಹನ ಇಪ್ಪತ್ತೈದು ಅಡಿ ವಿಗ್ರಹ ಏನಿದೆ ಅದು ಕೂಡ ತುಂಬಾ ಬೇಗನೆ ಕಂಪ್ಲೀಟ್ ಆಯಿತು ಅಂತ ಹೇಳ್ಬಿಟ್ಟು ಧರ್ಮದರ್ಶಿಗಳು ತಿಳಿಸ್ತಾರೆ ಫ್ರೆಂಡ್ಸ್. ಈ ಕ್ಷೇತ್ರದಲ್ಲಿ ಹೋಮ, ಯಾಗಶಾಲೆ, ಪ್ರಸಾದಾಲಯ, ಗೋಶಾಲೆಗಳು ಕೂಡ ಇವೆ. ಇಲ್ಲಿ ದೇಸಿ ತಳಿಯ ಹಳ್ಳಿಕಾರ ಹಸುಗಳನ್ನು ಇಲ್ಲಿ ಕೂಡ ಸಾಕ್ತಾರೆ. ಪ್ರತಿ ಗುರುವಾರ ಇಲ್ಲಿ ಅನ್ನದಾನ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಗೋಶಾಲೆಗಳಿಗೆ ಭಕ್ತರು ತಮ್ಮ ಕೈಲಾದಷ್ಟು ಸಹಾಯಧನ ಮಾಡಬಹುದು. ಅನ್ನದಾನಕ್ಕೂ ಅಷ್ಟೇ ತುಂಬಾನೇ ಪಾಸಿಟಿವ್ ವೈಬ್ ಇರ್ತಕ್ಕಂಥ ಕ್ಷೇತ್ರ ಫ್ರೆಂಡ್ಸ್. ನಿಮ್ಮೇನೋ ಹುಟ್ಟಿದಬ್ಬ ಆಚರಿಸ್ಕೋಬೇಕು ಅಂದರೆ ಇಲ್ಲಿ ಅವಕಾಶ ಇದೆ. ವಿವಾಹ ವಾರ್ಷಿಕೋತ್ಸವಗಳನ್ನು ಆಚರಿಸ್ ಆಚರಿಸ್ಕೊಳ್ಳೋದಕ್ಕೂ ಅವಕಾಶ ಇದೆ ಫ್ರೆಂಡ್ಸ್. ಇದೇ ರೀತಿ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ.